ಹಲೋ ಹಾಯ್ ನಮಸ್ತೆ, Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೆಂಗದಿರ, ಆರಾಮದಿರಿ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ಲಾಕತ್ತೇನೆ ನೋಡ್ರಿ. ಇವತ್ತು ನಿಮ್ಮ ಜೊತೆ ಲಾಗ್ನ ಶೇರ್ ಮಾಡ್ಕೊಳತ್ತನಿ. ಹಾಗೆ ಯಾರೆಲ್ಲ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಆದಷ್ಟು ಶೇರ್ ಮಾಡಿ. ಇಷ್ಟ ಆದ್ರೆ ಒಂದು ಲೈಕ್ ಕೊಡ್ರಿ. ಇವತ್ತು ಕಬ್ಬ ಹಚ್ಬೇಕಂತ ಹೇಳಿ ಹೊಲದಾಗ ಬಂದನ್ ನೋಡ್ರಿ. ಇಲ್ಲಿ ಗೊಂಜಾಳ ಅದಾವ, ಗೊಂಜಾಳ ಹಾಕ್ಬೇಕಂತ ಹೇಳಿ ಇಲ್ಲಿ ಹೊಲ್ದಾಗ ಬಂದೀವಿ. ಇವತ್ತು ಯಾವುದೇ ಟೈಲರಿಂಗ್ ವಿಡಿಯೋನ ಅಪ್ಲೋಡ ಮಾಡ್ಲಾಕತ್ತಿಲ್ಲ. ಇವತ್ತು daily routine ಯಾವ ರೀತಿಯಾಗಿ ಇರ್ತೈತೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ಮೊದಲು ಇವತ್ತು ಕಬ್ಬು ಹಚ್ಬೇಕಂತ ಹೇಳಿ ಕಬ್ಬಿನ ಬೀಜ ತೊಗೊಂಡು ಬಂದಾರ. ಹಿಂಗಾಗಿ ಇವತ್ತು ಸಂಡೇ ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಲಾಕತ್ತಾನಿ. ನಮ್ಮ ಇಶು ಸಿರಿ ಮತ್ತು ಆರ್ಯನ್ ಕೂಡ ಅದಾರ ನೋಡ್ರಿ. ಇಲ್ಲಿ ಆಟ ಆಡ್ಲಾಕತ್ತಾನ. ಸೊ ಇವತ್ತು ನೋಡಬೇಕು, ಮಧ್ಯಾಹ್ನ ಟೈಮ್ ನಂತರ stitching ಮಾಡ್ಲಕ್ಕೆ ಟೈಮ್ ಸಿಕ್ಕರೆ stitching ಮಾಡೋದು, ಇಲ್ಲ ಅಂತಂದರೆ ಇವತ್ತು stitching ಮಾಡ್ಲಕ್ಕೆ ಆಗಂಗಿಲ್ಲ. ಒಂದು ಬ್ಲೌಸ್ ಮಾರ್ನಿಂಗ್ ಟೈಮ್ ಒಳಗೆ ಕಟ್ ಮಾಡಿಟ್ಟೇನಿ. ಇವಾಗ ನಮ್ಮ ಆರ್ಯನ್ ಕೂಡ ಆಟ ಆಡ್ಲತ್ತಾನ. ಮತ್ತು ಇದು ಕಬ್ಬು ಅಂತಂದ್ರೆ ನೀರು ಜಾಸ್ತಿ ಇಲ್ಲದೆ ಕಾರಣಕ್ಕಾಗಿ ಹಚ್ಚಿಲ್ಲಾಗಿದ್ದು. ಸೊ ಬ್ಯಾಸ್ಗೆ ಟೈಮ್ ಒಳಗೆ ಹನಿ ನೀರಾವರಿ ವ್ಯವಸ್ಥೆ ಮಾಡ್ರೆ ಬಂದಿತ್ತು ಅಂಥೇಳಿ ಒಂದು ಸ್ವಲ್ಪ ಒಂದು ಹದಿನೈದು ಗುಂಟ ಆಗಷ್ಟು ಇವಾಗ ಕಬ್ಬನ್ನು ಹಚ್ಲಾಕತ್ತೀವಿ. ಹಾಗೆ ಇವತ್ತು ಮಾರ್ನಿಂಗ್ ಟೈಮ್ ಒಳಗೆ ಒಂದು ಬ್ಲೌಸ್ನ ಕಟ್ಟಿಂಗ್ ಮಾಡಿಟ್ಟೇನಿ, ನಾ stitching ಮಾಡ್ಲಿಕ್ಕಾಗ್ತದೆ ನೋಡಬೇಕು. ಮತ್ತು ಇವಾಗ ಮಾರ್ನಿಂಗ್ ಟೈಮ್ ಒಳಗೆ ನಾಷ್ಟ ಆದ ನಂತರ ಅಡುಗೆನೂ ರೆಡಿ ಮಾಡಿ ಇಟ್ಟು ಬಂದೀನಿ. ಯಾಕಂತಂದ್ರೆ ಹೋದ ನಂತರ ಮಧ್ಯಾಹ್ನ ಟೈಮ್ದಾಗ ಮಾಡ್ಲಿಕ್ಕಾಗಂಗಿಲ್ಲ ಅಂತ ಹೇಳಿ ಅಡುಗೆನ ಕಂಪ್ಲೀಟ್ ಮಾಡಿ ಆದ ನಂತರನೇ ಈ ಕಡೆ ಹೊಲದೊಳಗೆ ಬಂದೇನಿ. ಆರ್ಯನ್ ಕೂಡ ನೋಡ್ರಿ ಅಲ್ಲೇ ಆಟ ಆಡ್ಲಾಕತ್ತಾನ. ಹೀಗಾಗಿ ನಿನ್ನೆ ಮೊನ್ನೆ ಏನೈತಲ್ಲ ಸಾಲಿ ಯೂನಿಫಾರ್ಮ್ ಇದು ನೋಡಿರಿ, ಸ್ಕೂಲ್ ಯೂನಿಫಾರ್ಮ್ನ ನಾನು ಸ್ಟಿಚ್ ಮಾಡಿದ್ನಿ. ಹಾಗೆ ಸ್ಕೂಲ್ ಯೂನಿಫಾರ್ಮ್ ಏನು stitching ವಿಡಿಯೋ ಏನೈತಲ್ಲ ನಿನ್ನೆ ಒಂದು ವಿಡಿಯೋ ಒಳಗೆ ಅಪ್ಲೋಡ್ ಕೂಡ ಮಾಡಿದ್ನಿ. ತುಂಬಾ ಚೆನ್ನಾಗಿ ಬಂದಿದ್ದು. ಒಂದು ಯೂನಿಫಾರ್ಮ್ ಸೆಟ್ ಸ್ಟಿಚ್ ಮಾಡ್ಬೇಕಂತಂದ್ರೆ ತ್ರೀ ಹಂಡ್ರೆಡ್ ರುಪೀಸ್ನ ನಾನು ತೊಗೊಂಡಿದ್ದೀನಿ. ಸೊ ಟೋಟಲಾಗಿ ಏನಾಯ್ತು ಸಿಕ್ಸ್ ಹಂಡ್ರೆಡ್ ರುಪೀಸ್ ಆಯಿತು. ನಿನ್ನೆ ಕಂಪ್ಲೀಟ್ ಮಾಡಿ ನೀಟಾಗಿ ಕೂಡ ಬಂದಿದ್ವು. ಇದೇ ಫಸ್ಟ್ ಟೈಮ್ ನಾನು ಇದೇ ವರ್ಷ ಸ್ಕೂಲ್ ಯೂನಿಫಾರ್ಮ್ನ ಸ್ಟಿಚ್ ಮಾಡ್ತಿರೋದು. ಮೊದಲಿಗೆ ಸಾದಾ ಚೂಡಿ ಅದು ಎಲ್ಲ ಸ್ಟಿಚ್ ಮಾಡ್ತಿದ್ದೆ, ಬಟ್ ಯೂನಿಫಾರ್ಮ್ ಯಾವಾಗ ಸ್ಟಿಚ್ ಮಾಡಿರಲಿಲ್ಲ. ಹೀಗಾಗಿ ಒಂದು ಎರಡು ಸೆಟ್ಟ ಸ್ಟಿಚ್ ಮಾಡಿ ಕೊಟ್ಟದ್ನಿ. ಇನ್ನೂ ಒಂದು ಸ್ವಲ್ಪ ಇನ್ನೊಂದು ಮೂರು ಸೆಟ್ಟ ಕೊಡ್ತೀನಿ ಅಂತ ಹೇಳ್ಯಾರ. ಸೊ ಇವು ಫಿಟ್ಟಿಂಗ್ ಅಂತೂ ಎಲ್ಲ ತುಂಬ ಚೆನ್ನಾಗಿ ಬಂದವು. ಅವನು ಕೂಡ ಸ್ಟಿಚಿ stitching ನ ಮಾಡಿ ಕೊಡಬೇಕು. ಇವಾಗ ಕಬ್ಬ ಕಡ್ದ ಇಡ್ಲಾಕತ್ತೀವಿ ನೋಡಿರಿ. ಇಡ್ಲಾಕತ್ತಾದ ನಂತರ ಇವಾಗ ಮಳೆಗಾಲದಾಗ ನೀರಂತೂ ಸಾಲ್ತಾವು, ಆದ್ರೆ ಬ್ಯಾಸ್ಗೆ ಟೈಮ್ ಒಳಗೆ ನೀರು ಶಾರ್ಟೇಜ್ ಬೀಳ್ತಾವು. ಇದಕ್ಕೆ ಹನಿ ನೀರಾವರಿ ಮಾಡೋಣ ಅಷ್ಟು ಬ್ಯಾಸ್ಗೆ ಟೈಮ್ ಒಳಗೆ ಕಬ್ಬ ನಡಿತೈತಿ. ಹೀಗಾಗಿ ಅದಕ್ಕೋಸ್ಕರ ಈ ವರ್ಷ ಇಷ್ಟ ಇರಲಿ ಅಂಥೇಳಿ ಒಂದು ಸ್ವಲ್ಪನ ಹಚ್ಚಿದ್ವಿ. ಹಾಗೆ ನಮ್ಮ ಆರ್ಯನ್ ಕೂಡ ಆಟ ಆಡ್ಲಾಕತ್ತಿದ್ದ.
Party here, my happy party.
ಹಾಂ.
ಪೌನ್ಯಾರ ಬಂದು ಕಬ್ಬು ಹಚ್ಲತ್ತಾರ್ರಿ ನಾವು ಮಾಲಕರ.
ಇವಾಗ ಎರಡು ವರ್ಷ ಆಯ್ತು ನೋಡ್ರಿ ಕಬ್ಬ ಹಚ್ಚುನು ಕಬ್ಬು ಬೇಕಂತ ಹೇಳಿ ಅನ್ಲಾಕತ್ತಿದ್ದ. ಈ ಒಂದು ಇಷ್ಟ ಹಚ್ಚೋ ರೀಸನ್ ಏನಂತಂದ್ರೆ ನೀವು ನಮ್ಮ ಆರ್ಯನ್ಗೋಸ್ಕರ ನೋಡ್ರಿ ನಾ ಈ ವರ್ಷ ಕಬ್ಬ ಹಚ್ಚೋದು. ಹೀಗಾಗಿ ಮುಂದಿನ ಸರ್ತಿ ಹಚ್ಚಲಕ್ಕೆ ಬೀಜನೂ ಆಯಿತು ಎಲ್ಲನೂ ಆಯಿತು ಅಂಥೇಳಿ ಒಂದಿಷ್ಟು ಈ ವರ್ಷ ಹಚ್ಚೀವಿ. ಹಾಗೆ ನಮ್ಮ ಸಿರಿ ಕೂಡ ಕಬ್ಬನ ಹಚ್ಲತ್ತಾಳ ನೋಡ್ರಿ. ಇವತ್ತು ಸಂಡೇ ಸ್ಕೂಲ ಸು ರಜೆ ಐತಲ್ಲ, ಹೀಗಾಗಿ ಅವಳು ಕೂಡ ಹಚ್ತನಂತೇಳಿ ಹಚ್ಲಾತಿಳ. ನಮ್ಮ ಆರ್ಯನ್ ಕೂಡ ಹಂಗೆ ನೋಡ್ರಿ, ಅವನು ಕೂಡ ಆಟ ಆಡ್ಲಾಕತ್ತಿದ್ದ.
ಹಳ್ಳಿ ಒಳಗೆ ಏನೈತಲ್ಲ, ನಾ ಅದಕ್ಕೆ ಆಲ್ರೆಡಿ ಹೇಳಿದ್ನಲ್ಲ, ಒಂದೊಂದು ದಿನ ರೆಗ್ಯುಲರ್ ಆಗಿ ವಿಡಿಯೋ ಅಪ್ಲೋಡ್ ಮಾಡ್ಲಿಕ್ಕಾಗಿರಲಿಲ್ಲ ಅಂತಂದ್ರೆ ಏನಾದರೂ ಹೊಲದೊಳಗೆ ಕೆಲಸ, ದನ ಕರು ಕೆಲಸ, ಹಿಂಗೆ ಮಕ್ಕಳೊಳಗೆ ಒಂದೊಂದು ದಿನ stitching ಮಾಡಿದರೂ ಕೂಡ ವಿಡಿಯೋ ಮಾಡ್ಲಿಕ್ಕಾಗಿರಂಗಿಲ್ಲ, ವಿಡಿಯೋ ಮಾಡಿದರೂ ಕೂಡ ಎಡಿಟಿಂಗ್ ಮಾಡ್ಲಿಕ್ಕಾಗಿರಂಗಿಲ್ಲ, ಹಿಂಗೆ ಆಕಿರ್ತೈತಿ. ಆದರೂ ಕೂಡ ಒಂದು ವರ್ಷ ಕಂಪ್ಲೀಟ್ ಆಗೋ ಅಷ್ಟರಲ್ಲಿ ನಾಲ್ಕು ಸಾವಿರ ವಾಚಿಂಗ್ ಟೈಮ ಮತ್ತು ಸಾವಿರ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಮಾಡಬೇಕಾಗಿತ್ತು. ಸೊ ಅದು ಒಂದು ಸೆವೆನ್ ಮಂತ್ಸಲ್ಲಿ ಕಂಪ್ಲೀಟ್ ಆಯಿತು. ಅದು ಕೂಡ ತುಂಬಾ ಖುಷಿ. ಅದೆಲ್ಲ ಕಂಪ್ಲೀಟ್ ಆಗಬೇಕಾಯಿತು ಅಂತಂದ್ರೆ ನಿಮ್ಮೆಲ್ಲ ಪ್ರೀತಿ, ಪ್ರೋತ್ಸಾಹ, ಸಪೋರ್ಟ್ ಇದಕ್ಕೆಲ್ಲ ಕಾರಣ. ಇದೇ ರೀತಿಯಾಗಿ ನಮ್ಮ ಚಾನಲ್ ಮೇಲೆ ಸಪೋರ್ಟ್ ಮಾಡ್ತಾನೆ ಇರಿ. ಹಾಗೆ ಆದಷ್ಟು ಜನಕ್ಕೆ ಶೇರ್ ಮಾಡಿದ್ರಿ ಅಂತಂದ್ರೆ ಒಂದಿಷ್ಟು ಕಡಿಮೆ ಸಮಯದೊಳಗೆ ಡಾಲರ್ ಕೂಡ ಕಂಪ್ಲೀಟ್ ಆಗ್ತೈತಿ. ಇವಾಗ ಮೋನೋ ಆನ್ ಆಗೈತಿ. ನಂತರ ಇನ್ನು ಟೆನ್ ಡಾಲರ್ ಕಂಪ್ಲೀಟ್ ಆದ ನಂತರ ಗೂಗಲ್ ಪಿನ್ಗೆ ಅಪ್ಲೈ ಮಾಡಬೇಕು. ಸೊ ಆದಷ್ಟು ಡಾಲರ್ ಕಂಪ್ಲೀಟ್ ಆಗಬೇಕು ಅಂತಂದ್ರೆ ಆದಷ್ಟು ಹೆಚ್ಚು ಹೆಚ್ಚು ಆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹೆಚ್ಚು ಜನಕ್ಕೆ ಶೇರ್ ಮಾಡಿದ್ದೆ ಅಂತಂದ್ರೆ ಕಂಪ್ಲೀಟ್ ಕೂಡ ಆಗ್ತೈತಿ. ಪಿನ್ನ ಬರ್ತೈತೋ ಇಲ್ಲೋ ಅನ್ನೋ ಕನ್ಫ್ಯೂಷನ್ ಕೂಡ ಐತಿ. ಯಾವುದೇ ರೀತಿಯಾಗಿ ಪ್ರತಿಯೊಂದು ವಿಡಿಯೋ ಒಳಗೆ ಯಾವುದೋ ಒಂದು ಯೂಟ್ಯೂಬ್ ರೂಲ್ಸ್ ಏನೋ ಬ್ರೇಕ್ ಮಾಡೋ ರೀತಿಯಾಗಿ ಯಾವುದೋ ಒಂದು ವಿಡಿಯೋನ ಮಾಡಿಲ್ಲ. ತಮ್ನೇಲ್ ಆಗಿರ್ಬೋದು, ವಿಡಿಯೋ ಆಗಿರಬಹುದು. ಹೀಗಾಗಿ ಗೂಗಲ್ ಪಿನ್ ಬರುತ್ತೆ ಅನ್ನೋ ಒಂದು ಭರವಸೆ ಐತಿ. ಇದು ನಿಮ್ಮೆಲ್ಲರ ಇದೇ ರೀತಿಯಾಗಿ ಸಪೋರ್ಟ್ ಇತ್ತು ಅಂತಂದ್ರೆ ಖಂಡಿತವಾಗ್ಲೂ ನಮ್ಮ ಚಾನಲ್ಗೆ ಸಪೋರ್ಟ್ ಆಗ್ತೈತಿ ಮತ್ತು ಗೂಗಲ್ ಪಿನ್ ಬರ್ತೈತಿ ಅಂಥೇಳಿ ಅಂದ್ಕೊಂಡಿದ್ನಿ.
ಹಾಗೆ ಇವಾಗ ಮೇಕೆಗಳು ಕೂಡ ಮೇವು ತಂದ ಉಗ್ದನ್ ನೋಡ್ರಿ ಈ ರೀತಿಯಾಗಿ. ಇವೇನೈತಲ್ಲ ಮೇಯ್ಸ್ಲಾಕ ಬಿಡಂಗಿಲ್ಲ. ಒಂದು ಮಾರ್ನಿಂಗ್ ಟೈಮ್ದೊಳಗೆ ಒಂದು ಗಂಟೆನೋ ಎರಡು ಗಂಟೆನೋ ಮೇಯ್ಸಿ ಮೇಯ್ಸ್ಲಾಕ ಬಿಟ್ಟ ತಂದು ಕಟ್ಟಿರ್ತೀವಿ. ಇಲ್ಲ ಅಂತಂದ್ರೆ ಒಂದೊಂದು ದಿನ ಟೈಮ್ ಸಿಗಲಿಲ್ಲ ಅಂತಂದ್ರೆ ಈ ರೀತಿಯಾಗಿ ಕಟ್ಬಿಟ್ಟನ ಏನಾದರೂ ಮೇವು ಮಾಡಿ ತಂದು ಹೋಗೋದು ಇದು ಮಾಡ್ತೀನಿ. ಆಲ್ರೆಡಿ ಮೊದಲು ಹಲವಾರು ವಿಡಿಯೋ ಒಳಗೆ ತೋರಿಸಿದ್ನೆಲ್ಲ ಹೆಚ್ಚು ಮೇಕೆಗಳಿದ್ದು, ಬಟ್ ಇವಾಗ ಏನೈತಲ್ಲ ಇವಾಗ ಎರಡು ಅದಾವ ನೋಡ್ರಿ. ಇನ್ನು ನೋಡಬೇಕು, ಇನ್ನು ಮುಂದೆ ಬರ್ತಕ್ಕಂಥ ಒಂದು ಟೈಲರಿಂಗ ಅರ್ನಿಂಗ್ ಒಳಗೆ ಬಂದಿರತಕ್ಕಂಥ ಒಂದು ದುಡ್ಡನ್ನು ತೊಗೊಂಡು ಇನ್ನೊಂದು ಮೇಕೆನ ತೊಗೋಬೇಕಂತ ಹೇಳಿ ಅಂದ್ಕೊಂಡಿದ್ದೀನಿ. ಬಟ್ ಹಳ್ಳಿ ಒಳಗೆ ಅಂತಂದ್ರೆ ಒಂದು ಸ್ವಲ್ಪ ಬಟ್ಟೆ ಬರೋದು ಕಡಿಮೆನೇ ಅಂತ ಹೇಳ್ಬೋದು. ಹಾ ಕಡಿಮೆ ಅಂತಂದ್ರೆ ದಿನ ಮನೆ ಕೆಲಸ ಜೊತೆಗೆ ಡೈಲಿ ಬ್ಲೌಸಸ್ ಏನದಾವು. ಇವಾಗ ಏನೈತಲ್ಲ ಇನ್ನೂ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಬ್ಲೌಸ ಡ್ರೆಸ್ಸಸ್ ಇನ್ನೂ ಒಂದಿಷ್ಟು stitching ಮಾಡುವ ಅದಾವ.
ಹಾಗೆ ಇವಾಗ ಸ್ಕೂಲ್ ಡ್ರೆಸ್ಸಸ್ ಕೂಡ ನಾನು ಸ್ಟಿಚಿಂಗ ಮಾಡ್ಲಾಕತ್ತೇನೆ. ಕಲೀಲಾಕ ಹೋಗ್ಲಾರ್ದನೆ ಇವಾಗ ಏನೈತಲ್ಲ ಮೊದಲಿಗೆ ಈ ರೀತಿಯಾಗಿ ಸ್ಕೂಲ್ ಯೂನಿಫಾರ್ಮ್ ಏನೈತಲ್ಲ ಮನ್ಯಾಗ ನಮ್ಮ ಯಶನು ಸಿರಿನು ಒಂದೊಂದು ಸೆಟ್ಟ ಆಲ್ರೆಡಿ stitching ಮಾಡಿದ್ನಿ. ಅದಾದ ನಂತರ ಆಯಿತು ತಂದು ಕೊಡಿ ಸ್ಟಿಚ್ ಮಾಡಿಕೊಡ್ತೀನಿ ಅಂತ ಹೇಳಿದ್ನಿ. ಹೊರಗಡೆಯವರು ತಂದು ಕೊಟ್ಟಿದ್ದರು ಕಸ್ಟಮರ್ಸ. ಇವಾಗ ಒಂದು ಸೆಟ್ಟ ಸ್ಟಿಚ ಮಾಡ್ಲಾಕತ್ತೀನಿ ನೋಡಿರಿ, ಟಾಪ್ ಸ್ಟಿಚ್ ಮಾಡ್ಲಾಕತ್ತೇನೆ. ತುಂಬ ಫಿನಿಶಿಂಗ್ ಕೂಡ ತುಂಬ ನೀಟಾಗಿ ಬಂತು. ಯಾಕಂತಂದರೆ ಎಲ್ಲ ರೀತಿಯಾಗಿ ನಾವು ಪ್ರಯತ್ನ ಪಡಬೇಕಾಗ್ತೈತಿ. ಯಾಕಂತಂದ್ರೆ ಇವಾಗ ಬ್ಲೌಸಸ್ಸು ಬರ್ತಾವೆ, ಫ್ರಾಕ್ಸ್ ಬರ್ತಾವೆ, ಮತ್ತು ಚೂಡಿ ಬರ್ತಾವೆ, ಸ್ಕೂಲ್ ಯೂನಿಫಾರ್ಮ್ ಕೂಡ ಬರ್ಲಾಕ ಸ್ಟಾರ್ಟ್ ಆಗ್ಯಾವ. ಹೀಗಾಗಿ ಎಲ್ಲ ರೀತಿ ನಾವು stitching ಮಾಡ್ಲಾಕತ್ವಿ ಅಂತಂದ್ರೆ ಅರ್ನಿಂಗ್ ಒಳಗೆ ನಮ್ಗೆ ಇನ್ನಷ್ಟು ಜಾಸ್ತಿ ಅರ್ನಿಂಗ್ ಆಗ್ಲಕ್ಕ ಸ್ಟಾರ್ಟ್ ಆಗ್ತೈತಿ. ಹೀಗಾಗಿ ಇವತ್ತು ಮನೆ ಕೆಲ್ಸದ ಜೊತೆಗೇನು ಕೂಡ ನಾನು ಸ್ಟಿಚ್ ಮಾಡಬೇಕು ಅಂತ ಹೇಳಿ ಬಂದು ಇವಾಗ ಸ್ಟಿಚ ಮಾಡ್ಲಾಕತ್ತೀನಿ. ಇವಾಗ ಆ ಚೂಡಿ ಏನಿದಾವಲ್ಲ ಸ್ಲೀವ್ ರೆಡಿ ಮಾಡ್ಕೊಳಕತ್ತೀನಿ. ಮಾಡ್ಕೊಂಡಾದ ನಂತರ ಇವತ್ತು ತುಂಬಾ ಫೈನಲಾಗಿ ತುಂಬಾ ನೀಟಾಗಿ ಬಂದು ಮತ್ತು ಸ್ಕೂಲ್ ಮಕ್ಕಳು ಕೂಡ ವಿಯರ್ ಮಾಡಿದ ನಂತರ ತುಂಬಾ ಚೆನ್ನಾಗಿ ಬಂದಿದ್ವು. ಹೀಗಾಗಿ ನನಗೂ ಕೂಡ ತುಂಬ ಖುಷಿ ಆಯಿತು. ಯಾಕಂತಂದ್ರೆ ಏನು ಬರ್ತಿಲ್ಲಾಗಿತ್ತು ಪೈಲ ಸ್ಕೂಲ್ ಯೂನಿಫಾರ್ಮ್ ಯಾವುದೇ ರೀತಿಯಾಗಿ ಸ್ಟಿಚ್ ಮಾಡ್ತಿಲ್ಲಾಗಿನಿ. ಸೊ ಇವಾಗ ಇವಾಗ ಒಂದೆರಡು ಸೆಟ್ ಸ್ಟಿಚ್ ಮಾಡಿಕೊಟ್ಟನಿ, ತುಂಬ ಚೆನ್ನಾಗಿದ್ವು. ಇನ್ನೂ ಕೂಡ ತಂದು ಕೊಡ್ತಾನೆ ಅಂತ ಹೇಳ್ಯಾರ. ಹೀಗಾಗಿ ಈ ಒಂದು ಡ್ರೆಸ್ಸಸ್ಸಿಂದ ಇನ್ನೂ ಕೂಡ ನನಗೆ ಕಸ್ಟಮರ್ಸ ಜಾಸ್ತಿ ಆದರು. ಹೀಗಾಗಿ ನೀವು ಪ್ರತಿ ಸಲ ಬರಂಗಿಲ್ಲ, ಬ್ಲೌಸ್ ಸ್ಟಿಚ್ ಮಾಡ್ಲಾಕ ಬರೋದಿಲ್ಲ ಅಂಥೇಳಿ ಕೂತ್ಕೊಳ್ಳೋಕೆ ಹೋಗಬೇಡ್ರಿ. ಯಾಕಂತಂದ್ರೆ ಪ್ರಾಕ್ಟೀಸ್ ಮಾಡಿದ್ರಿ ಅಂತಂದ್ರೆ ನೀವು ಹಂಡ್ರೆಡ್ ಪರ್ಸೆಂಟ್ ನೀವು.
ಸಕ್ಸಸ್ ಆಗೇ ಆಗ್ತೀರಿ ಟೈಲರಿಂಗ್ ಒಳಗೆ ಅಂತಲೇ ಹೇಳ್ಬೋದು. ಇವಾಗ ನಾನು ಟೈಲರಿಂಗ ಅರ್ನಿಂಗಿಂದನೇ ಎಷ್ಟೊಂದು ಹೆಲ್ಪ್ ಆಗ್ತೈತಿ. ಮಧ್ಯಾಹ್ನ ಟೈಮ್ದೊಳಗೆ ನಾವು ಸುಮ್ಮನೆ ಕೂರೋದಕ್ಕಿಂತ ಎಲ್ಲ ಕೆಲಸ ಮುಗಿದಾದ ನಂತರ ನಾವು ಒಂದು ಗಂಟೆ ಎರಡು ಗಂಟೆನೂ ಟೈಮ್ ಕೊಟ್ಟರು ಕೂಡ ಎಷ್ಟೊಂದು ನಮ್ಮ ಫ್ಯಾಮಿಲಿಗೆ ಹೆಲ್ಪ್ ಆಗ್ತೈತಿ. ಹೀಗಾಗಿ ಇವಾಗ ಕಬ್ಬು ಹಚ್ಚೋದು ಕಂಪ್ಲೀಟ್ ಆಯಿತು. ಅದಾದ ನಂತರ ಟೈಮ್ ಬಂದು ಮೂರು ಗಂಟೆ ಆಗಿತ್ತು. ಮೇಕೆಗಳಿಗೆ ಮೇವು ಕೂಡ ತಂದು ಉಗಿದ್ನಿ. ಯಾಕಂತಂದ್ರೆ ಮೇಯ್ಸ್ಲಾಕ ಬಿಡ್ಲಾಕಾಗಲಿಲ್ಲ, ಯಾಕಂದ್ರೆ stitching ಮಾಡೋದಿತ್ತಲ್ಲ. ಹೀಗಾಗಿ ಮತ್ತು ಸಂಜೆ ಟೈಮ್ ಒಳಗೆ ಮತ್ತು ಮನೆ ಕೆಲಸ ಅಡುಗೆ ಮಾಡೋದು ಸ್ಟಾರ್ಟ್ ಆಗ್ತೈತಿ. ಹೀಗಾಗಿ ಇವತ್ತು ಹಂಗೆ ಕಬ್ಬು ಹಚ್ಚಿ ಬರುವಾಗ ಏನೈತಲ್ಲ, ಮೇಕೆಗಳಿಗೆ ಮೇವು ಮಾಡ್ಕೊಂಡು ತಂದು ಉಗುದ ಇವಾಗ ಸ್ಟಿಚಿಂಗ ಮಾಡ್ಲಾಕತ್ತನಿ. ಮತ್ತು ಟೈಮ್ ಇತ್ತು ಅಂತಂದ್ರೆ ಅವನು ಕೂಡ ಮೇಯ್ಸ್ಲಾಕ ಬಿಟ್ಟಿರ್ತೀನಿ. ಹಲವಾರು ನಾನು ಮೊದಲಿಗೆ ಲಾಗ್ ವಿಡಿಯೋ ಒಳಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹೀಗಾಗಿ ಇವತ್ತು ಯಾವುದೇ ರೀತಿಯಾಗಿ stitching ವಿಡಿಯೋನ ಹಾಕಿಲ್ಲ. ನಮ್ಮ ಆರ್ಯನ್ ಕೂಡ ಹೊರಗಡೆ ಆಟ ಆಡ್ಲಾಕತ್ತಿದ್ದ. ಅದಾದ ನಂತರ ಇವಾಗ ಸ್ಕೂಲ್ ಯೂನಿಫಾರ್ಮ್ ತುಂಬ ದಿನ ಆಯಿತು ಕೇಳಾಕತ್ತೀರಿ ನೋಡಿರಿ. ಇವಾಗ ನಾನು ಅಷ್ಟೊಂದು ಕೇರ್ ತೊಗೊಂಡಿಲ್ಲ. ಏನು ಇಲ್ಲ, ನಾನು ಸ್ಟಿಚ್ ಮಾಡಬೇಕು ಅಂತಂದ್ರೆ ಕಸ್ಟಮರ್ಸ್ ಜಾಸ್ತಿ ಆಗ್ತಾರೆ ಅಂಥೇಳಿ ಟ್ರೈ ಮಾಡಿ ನೋಡಿದ್ನಿ. ತುಂಬ ನೀಟಾಗಿ ಕೂಡ ಬಂದವು. ಇನ್ನೂ ಕೂಡ ಕಸ್ಟಮರ್ಸ ಕೇಳಿದರು, ನಮಗೂ ಕೂಡ ಸ್ಟಿಚ್ ಮಾಡಿಕೊಡಿ ಅಂಥೇಳಿ. ಹೀಗಾಗಿ ನೋಡ್ಬೋದು ಮಧ್ಯಾಹ್ನ ಟೈಮ್ಗೆ ಜಾಸ್ತಿ ಟೈಮ್ ಏನಿಲ್ಲ, ಒಂದೆರಡು ಗಂಟೆ, ಒಂದಿನ ಒಂದೆರಡು ಗಂಟೆ, ನಿನ್ನೆ ಒಂದೆರಡು ಗಂಟೆ ಏನು ಟೈಮಿಂಗ್ ಕೊಟ್ಟಿದ್ನಿ. ಸೊ ಆ ಟೈಮಿಂಗ್ ಒಳಗೆ ಸಿಕ್ಸ್ ಹಂಡ್ರೆಡ್ ರುಪೀಸ ಅರ್ನಿಂಗ್ ಆಯಿತು. ಇದ್ರೊಳಗೆ ನಾವು ಜಾಸ್ತಿ ಇಲ್ಲ ಅಂತಂದ್ರೆ ಒಂದು ಫಿಫ್ಟಿ ರುಪೀಸ್ನ ನಾವು ನಾವು ಹೊಲಿಲಿಕ್ಕೆ ಥ್ರೆಡ್ಡು ಮತ್ತು ಬಟನ್ಸು ನಾವು ಕ್ಯಾನ್ವಾಸು ಎಲ್ಲ ನಾವು ತೆಗೆದು ಬಿಟ್ಟರೆ ನಮ್ಗೆ ಇಲ್ಲಂತಂದ್ರೆ ಐದುನೂರ ಐವತ್ತು ರೂಪಾಯಿ ನಮ್ಗೆ ಉಳಿತಾಯ ಅನ್ನೋದು ಆಕೈತಿ. ಹೀಗಾಗಿ ನಾವು ಹೊಲ ಮನೆ ಕೆಲಸ ಮತ್ತು ಹೈನುಗಾರಿಕೆ ಅದ್ರ ಜೊತೆಗೆ ಇದು ಟೈಲರಿಂಗ್ ಅನ್ನೋದು ಉಪ ಆದಾಯ ಅಂತ ಹೇಳ್ಬೋದು. ಇವಾಗ ಒಂದೇ ನಾನು ಟೈಲರಿಂಗ್ ಅಷ್ಟೇ ಮಾಡ್ತಾಯಿದ್ದೀನಿ, ಅದ್ರ ಮೇಲೇ ಅದೇ ಕೆಲಸ ಅಂತೇನಿಲ್ಲ. ಮತ್ತು ಹೈನುಗಾರಿಕೆಯೂ ಇದ್ರ ಜೊತೆಗೆ ಟೈಲರಿಂಗ್ ಜೊತೆಗೆ ಹೈನುಗಾರಿಕೆ ಮತ್ತು ಕೃಷಿ ವ್ಯವಸ್ಥೆ ಎಲ್ಲನೂ ಕೂಡ ಮನೆ ಮತ್ತು ಎಲ್ಲನೂ ನಿಭಾಯಿಸ್ಕೊಂಡು ಹೋಗ್ಬೇಕಾಯ್ತು ಅಂತಂದ್ರೆ ತುಂಬಾ ಇದಕ್ಕೆ ಟೈಲರಿಂಗ್ ಅನ್ನೋದಕ್ಕೆ ಒಂದು ಸ್ವಲ್ಪ ಟೈಮ್ ಕೊಡೋದು ಕಡಿಮೆ ಅಂತ ಹೇಳ್ಬೋದು. ಕಡಿಮೆ ಅಂತಂದ್ರೂ ನಾನು ಮಧ್ಯಾಹ್ನದೊಳಗೆ ಇದ್ದಾಗ ಆದಷ್ಟು ಕಸ್ಟಮರ್ಸು ಯಾವ ಟೈಮಿಂಗ್ ಹೇಳಿರ್ತಾರಲ್ಲ ಬ್ಲೌಸ್, ಆ ಟೈಮಿಂಗ್ ರಿಟರ್ನ್ ಮಾಡಿ ಮಾಡ್ಲಿಕ್ಕೆ ನಾನು ಟ್ರೈ ಮಾಡ್ತೀನಿ. ನೀವು ಲಾಗು ಹಲವಾರು ಜನ ಕಮೆಂಟ್ ಕೂಡ ಮಾಡಿದರು, ನೀವು stitching ಜೊತೆ ಲಾಗ್ ಕೂಡ ಮಾಡಿ ಅಂಥೇಳಿ. ಹೀಗಾಗಿ ಆಯಿತು ಅಂತಂದರೆ ನಾನು stitching ಜಾಸ್ತಿ ಇದ್ದವು ಅಂತಂದರೆ stitching ವಿಡಿಯೋನ ಮಾಡಿಬಿಟ್ಟಿರ್ತೀನಿ. ಇಲ್ಲ ಟೈಮ್ ಇತ್ತು ಅಂತಂದ್ರೆ ನಾನು ಲಾಗ್ ಕೂಡ ಮಾಡ್ತೀನಿ. ಯಾಕಂತಂದ್ರೆ ಒಂದೊಂದು ಟೈಮ್ ಒಳಗೆ ಏನಿರ್ತೈತೆ ಅಲ್ಲ, ವಿಡಿಯೋನ ಅಪ್ಲೋಡ್ಗೆ ಹಾಕಿಬಿಟ್ಟು ಮನೆ ಕೆಲಸ ಮಾಡ್ಲಕತ್ತಿರ್ತೀನಿ. ಹೀಗಾಗಿ ಲಾಗ್ ವಿಡಿಯೋ ಜಾಸ್ತಿ ಮಾಡ್ಲಿಕ್ಕಾಗಂಗಿಲ್ಲ. ಆಮೇಲೆ ನಾನು stitching ಮಾಡುವಾಗಲೇ ವಿಡಿಯೋ ಮಾಡಿರ್ತೀನಿ. ವಿಡಿಯೋ ಮಾಡಿದರೂ ಕೂಡ ಒಂದೊಂದು ದಿನ ಏನೈತಲ್ಲ, ಮನೆ ಕೆಲಸದೊಳಗೆ ಎಡಿಟಿಂಗ್ ಮಾಡಿ ಹಾಕೋದಾಗಂಗಿಲ್ಲ. ಯಾಕಂತಂದರೆ ಇದಕ್ಕೂ ಇಲ್ಲ ಅಂತಂದ್ರೆ ಒಂದು ಗಂಟೆ ಎರಡು ಗಂಟೆ ಟೈಮಿಂಗ್ ಕೊಡಬೇಕಾಗ್ತೈತಿ. ಯಾಕಂತಂದ್ರೆ ಎಡಿಟಿಂಗ್ ಮಾಡಿ ತಮ್ನೇಲ್ ರೆಡಿ ಮಾಡಿ ಎಲ್ಲ ಅಪ್ಲೋಡ್ ಮಾಡಬೇಕಾಯ್ತು ಅಂತಂದ್ರೆ ಒಂದಿಷ್ಟು ಟೈಮ್ ಕೊಡಬೇಕಾಗ್ತೈತಿ. ಆದಷ್ಟು ನಾನು ಟೈಲರಿಂಗ್ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇಷ್ಟ ಟೈಲರಿಂಗ್ ಒಳಗೆ ಯಾರಿಗೆಲ್ಲ ಇಂಟ್ರೆಸ್ಟ್ ಐತಲ್ಲ ಅವರು ಕೂಡ ಆದಷ್ಟು ಜನಕ್ಕೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ಪ್ರತಿಯೊಂದು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ. ಇಷ್ಟ ಆದರೆ ಲೈಕ್ ಒಂದು ಕೊಡಿರಿ. ಲೈಕ್ ಕೊಡೋದ್ರಿಂದ ನಮಗೂ ಕೂಡ ಮುಂದೆ ವಿಡಿಯೋ ಮಾಡ್ಲಿಕ್ಕೆ ಇನ್ಸ್ಪೈರ್ ಆಗುತ್ತೆ ಅಂತ ಹೇಳಿದೆ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಲತ್ತೀನಿ. ಮತ್ತು ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋ ಮುಖಾಂತರ ನಿಮ್ಮನ್ನು ಭೇಟಿ ಆಗ್ತೀನಿ. ಯಾರೆಲ್ಲ ನೋಡ್ಲತ್ತಾರ ಎಲ್ರಿಗೂ ಕೂಡ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದೊಳಗೆ ಸಿಗ್ತೀನಿ. Thanks for watching.